ಹಾಯ್ ಫ್ರೆಂಡ್ಸ್, ಏನಿವತ್ತು ಇಷ್ಟೊಂದು ಮೇಕಪ್ ಮಾಡ್ಕೊಂಡು ಇಷ್ಟೊಂದು ರೆಡಿಯಾಗಿ ಅಡಿ ಮನೆ ಏನು ಮಾಡಕತ್ತಾಳ ಅಂತ ಅನ್ಕೋತೀರಿ. ಹೌದ್ರಿ, ಇವತ್ತು ನಾನು ಸ್ಪೈಸ್ ಪ್ರೂಫ್ ಮೇಕಪ್ ಚಾಲೆಂಜ್ನ ತೊಗೊಂಡಿದ್ದೀನಿ. ಹಾಗಾಗಿ ಮೇಕಪ್ ಮಾಡಿಕೊಂಡು ನಾನು ಬಿಸಿಬೇಳೆ ಬಾತ್ ಮಾಡಕತ್ತೀನಿ ರೀ. ಯಜಮಾನ್ರು ನನಗೊಂದು ಇದೇ ಚಾಲೆಂಜ್ ಕೊಟ್ಟಿದ್ದರು, ಮೇಕಪ್ ಮಾಡ್ಕೊಂಡು ಅಡುಗೆ ಮಾಡೋದು ಅಂತೇಳಿ. ಆಯಿತು ಅಂತೇಳಿ ನಾನು ಆರಾಮಾಗಿ ತೊಗೊಂಡೆ ಈ ಚಾಲೆಂಜ್ನ. ಮಸ್ತಾಗಿ ಮೇಕಪ್ ಮಾಡ್ಕೊಂಡು ನೋಡ್ತಿರ್ಬೋದು ನೀವು, ನನ್ನ ಮೇಕಪ್ ಇಷ್ಟು ಚೆನ್ನಾಗಿ ಕಾಣತೈತೆ ಅಂತೇಳಿ. ಅಡುಗೆ ಮಾಡಿದ್ರು ಸ್ವೆಟ್ ಬಂದರೂ ಕೂಡ ಒಂಚೂರು ಮೇಕಪ್ ಆ ಕಡೆ ಈ ಕಡೆ ಆಗಿಲ್ಲ, ನೋಡ್ತಿರ್ಬೋದು. ಯಾವ ಟೈಮ್ನಾಗ ಮಾಡ್ಕೊಂಡಿದ್ದು ಮೇಕಪ್ ಹೆಂಗಿದೆಯೋ ಹಾಗೆ ಇದೆ, ನೋಡ್ತಿರ್ಬೋದು. ನಮ್ಮ ಬಿಸಿಬೇಳೆಬಾತ್ ರೆಡಿ ಆಯಿತು. ಹಾಗೆ ನಾನು ಮಾಡಿ ಬೂಂದಿ ಜೊತೆಗೆ ಯಜಮಾನ್ರಿಗೆ ಸರ್ವ್ ಮಾಡಿದೆ. ಇಷ್ಟಪಟ್ಟು ತಿಂದರು, ಸಖತ್ತಾಗಿತ್ತು. ಹಾಗೆ ಅವರು ಕೂಡ ಶಾಕ್ ಆದರು, ಏನಿದು, ಏನು ಪ್ರಾಡಕ್ಟ್ ಯೂಸ್ ಮಾಡಿ ಮೇಕಪ್ ಒಂಚೂರು ಹಾಳಾಗಿಲ್ಲ, ಅಷ್ಟೊತ್ತಿಗೆ ನಿಂತು ಅಡುಗೆ ಮಾಡಿ ಅಂತೇಳಿ ಶಾಕ್ ಆಗಿ ಕೇಳಿದರು. ಹಂಗೆ ನೋಡ್ತಿರ್ಬೋದು, ನನ್ನ ಮೇಕಪ್ಪಲ್ಲಿ ಒಂಚೂರು ಕ್ರ್ಯಾಕ್ ಆಗಿಲ್ಲ, ಒಂಚೂರು ಎಲ್ಲೂ ಮೇಕಪ್ ಒಂಚೂರು ಕದಲೇ ಇಲ್ಲ. ಬರೀ ಹೆಂಗೆ ಮಾಡೀನಿ ಅಂತೇಳಿ ತೋರಿಸ್ತೀನಿ ಅಂತ. ಫಸ್ಟಿಗೆ ಈ ಲುಕ್ ಕ್ರಿಯೇಟ್ ಮಾಡೋಕೆ ಇವತ್ತು ನಾನು ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಣ ಅಂತ ಅಂದ್ಕೊಂಡು ಈ ಸೀರೆನ ಚಾಯ್ಸ್ ಮಾಡ್ಕೊಂಡೆ. ನನ್ನ ಫೇವ್ರೇಟ್ ಸೀರೆ ಅಂತ ಹೇಳ್ಬೋದು ಇದನ್ನು. ಈ ಮೇಕಪ್ ಲುಕ್ ಮಾಡೋಕೆ ನನ್ನ ಕಡೆ ಐತ್ರಿ ಒಂದೊಂದು ಸೊಲ್ಯೂಷನ್. ಅದುವೇ FacesCanada ಅವರ matte makeup fixer and hydra matte foundation and ComfyWOW liquid lipstick. First Facescanada ಅವರ ಮೇಕಪ್ Fixer ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು mattifying setting spray for oily skin. ಇದು Waterproof ಕೂಡ ಆಗೈತ್ರಿ. ಇದು ಮೇಕಪ್ನ ಇಂಟ್ಯಾಕ್ಟ್ ಮಾಡುತ್ತೆ, ಫ್ಲೋಲೆಸ್ ಆಗಿರುತ್ತೆ, ಮ್ಯಾಟ್ ಫಿನಿಶ್ ಕೊಡುತ್ತೆ. ಈಗ ನಾನು FacesCanada ಅವರ 3 in 1 hydra matte foundation use ಮಾಡಕತ್ತೀನಿ ರೀ. ಇದ್ರೊಳಗೆ ಅಲೋವೆರಾ ಐತಿ. ಇದು ಸನ್ಸ್ಕ್ರೀನ್, ಮಾಯ್ಶ್ಚರೈಸರ್ ಆ್ಯಂಡ್ ಫೌಂಡೇಶನ್ ಆಗಿ ಕೂಡ ವರ್ಕ್ ಮಾಡ್ತೈತಿ ಹಾಗೂ ಮ್ಯಾಟ್ ಫಿನಿಶ್ ಕೊಡುತ್ತೆ. ನಿಮಗೆ 10 ಅವರ್ ಲಾಂಗ್ ಇರುತ್ತೆ. ನೆಕ್ಸ್ಟ್ ನನ್ನ ಫೇವ್ರೇಟ್ ComfyWOW ಮ್ಯಾಟ್ ಲಿಪ್ಸ್ಟಿಕ್ನ ಯೂಸ್ ಮಾಡಕತ್ತೀನಿ ರೀ. ಶೇಡ್ ಬಂದು ಕೋಕಾ ಕ್ರಶ್. ಇದು ಲೈಟ್ ವೇಟ್ ಆಗಿರ್ತೈತಿ, food proof, transfer proof. Only 299ಗೆ ಸಿಗುತ್ತೆ. Very comfortable on lips, feels great. Wow, ನೋಡಿರಿ ನನ್ನ ಪೂರ್ತಿ ಮೇಕಪ್ ಲುಕ್ ಏನು ಸಖತ್ತಾಗಿ ಕಾಣಕತ್ತೀನಿ, ಸಖತ್ತಾಗಿ ಕಾಣತೈತಿ. ಈ ಮೂರು ಪ್ರಾಡಕ್ಟಿಂದ ಇಷ್ಟು ಒಳ್ಳೆ ಮೇಕಪ್ ಲುಕ್. ಈ ಥರ ರೆಡಿಯಾಗಿ ನಾವು ಔಟ್ಸೈಡ್ ಹೋದ್ವಿ ಸ್ನೇಹಿತರು. ಹಾಗೆ ಸ್ವಲ್ಪ ಟೀ ಕುಡಿದೆ, ಹಾಗೆ ಮಕ್ಕಳು ಎಳ್ನೀರು ಬೇಕಂದ್ರು ಎಳ್ನೀರು ಕೊಡಿಸಿದ್ವಿ, ಕುಡಿದ್ರು ಅವರು ಕೂಡ. ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದ್ವಿ. ಹೋಲ್ ಡೇ ನನ್ನ ಮೇಕಪ್ ಒಂಚೂರು ಕದ್ದಿಲ್ಲ ರೀ, ಸೂಪರ್ ಆಗೈತಿ. ಹಾಗೆ ನೋಡಿರಿ, ಟಿಶ್ಯೂ ಟೆಸ್ಟ್ ಕೂಡ ಮಾಡಿ ನೋಡಿದೆ, ಒಂಚೂರು ನೀರು ಹಾಕಿ ತೊಳೆದ್ರು ಮುಖ ಟಿಶ್ಯೂಗೆ ಒಂಚೂರು ಮೇಕಪ್ ಹತ್ತಲಿಲ್ಲ.
ನಿಮಗೂ ಬೇಕಂದರೆ ಕೆಳಗಡೆ ಪ್ರಾಡಕ್ಟ್ನ ಟ್ಯಾಗ್ ಮಾಡೀನಿ, ಚೆಕ್ ಮಾಡಿ.
ಕೂಡ ಇಷ್ಟ ಆದರೆ ನೀವು ನಿಮ್ಮ favourite beauty website Flipkart, Amazon, Nykaa or ಪರ್ಪಲಲ್ಲಿ ತೊಗೋಬೋದು. Thank you.